ही हत्याकांड Bengaluru में भी हुआ है। श्रद्धा इस बार महालक्ष्मी के जंगलों में वो फेंक दिया करता था।
ಅಶ್ರಫ್ ಅಲ್ಲ ಪ್ರತಾಪ್, ಫ್ರಿಡ್ಜ್ನಲ್ಲಿ ಹೆಣ ಪತ್ತೆ. ಸಾವಿರ ಬಾರಿ ಸುಳ್ಳು ಹೇಳಿ ಸತ್ಯವನ್ನ ನೀವು ಎಷ್ಟೇ ಮುಚ್ಚಿಡೋಕೆ ನೋಡಿದ್ರೂ ಸತ್ಯ ವಜ್ರದಂತೆ ಹೊಳೆಯುತ್ತಾ ಹೊರಗಡೆ ಬಂದೇ ಬರುತ್ತದೆ. ಇತ್ತೀಚೆಗೆ Bengaluru ಇನಲ್ಲಿ ಒಂದು ದೊಡ್ಡ ಕ್ರೈಮ್ ನಡೀತು, ಒಂದು ಮರ್ಡರ್. ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರದಂದು Bengaluru ಇನ ವಯಾಲಿಕಾವಲ್ನ ಮನೆಯೊಂದರಲ್ಲಿ ಇಪ್ಪತ್ತೊಂಬತ್ತು ವರ್ಷದ ಮಹಿಳೆಯ ತುಂಡು ತುಂಡಾದ ಮೃತದೇಹ ಫ್ರಿಡ್ಜ್ನಲ್ಲಿ ಪತ್ತೆಯಾಗಿತ್ತು. ಇದರ ಫೋಟೋವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮೊದಲಾದ ಕಡೆ ಶೇರ್ ಮಾಡಿ ಇದೊಂದು ಲವ್ ಜಿಹಾದ್ ಪ್ರಕರಣ ಅಂತ ಸಂಘ ಪರಿವಾರದವರು ಪ್ರಚಾರ ಮಾಡಿದ್ರು. ಈ ಫೋಟೋ ನಿಮ್ಮೆಲ್ಲರ ಗಮನಕ್ಕೆ ಬಂದಿರುತ್ತೆ. ಈ ಘಟನೆಯ ಬಗ್ಗೆ ಸತ್ಯಾಸತ್ಯತೆ ತಿಳಿಯೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಜೊತೆಗೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ.
ಡೌಟ್ ಇದ್ದಿದ್ದ ಮ್ಯಾನೇಜರ್ಸು.
ಮೃತಪಟ್ಟ ಮಹಿಳೆಯನ್ನ ಮಹಾಲಕ್ಷ್ಮಿ ಅಂತ ಗುರುತಿಸಿದ್ದಾರೆ. ಮಲ್ಲೇಶ್ವರಂನ ಬಟ್ಟೆ ಅಂಗಡಿಯೊಂದರಲ್ಲಿ ಈಕೆ ಕೆಲಸ ಮಾಡ್ತಿದ್ರು. ಈಕೆ ವಯಾಲಿಕಾವಲ್ನ ವಿನಾಯಕ ನಗರದ ಬಾಡಿಗೆ ಮನೆಯೊಂದರಲ್ಲಿ ಒಂಟಿಯಾಗಿ ವಾಸ ಮಾಡ್ತಿದ್ರು. ಈ ಕೊಲೆ ನಡೆದು ಇದರ ಫೋಟೋ ಹೊರಗೆ ಬರ್ತಾ ಇದ್ದಂತೆ ಅನೇಕ ಊಹಾಪೋಹಗಳು ಆಚೆ ಬಂದ್ವು. ಆಕೆಯನ್ನ ಕೊಲೆ ಮಾಡಿದ್ದು ಅಶ್ರಫ್ ಅನ್ನೋ ಹೆಸರಿನವ ಅಂತೇಳಿ ಅನೇಕರು ಪ್ರಚಾರ ಮಾಡಿದ್ರು. ಒಂದು ಕೋಮು ಸಂಘರ್ಷಕ್ಕೆ ಸೃಷ್ಟಿಯಾಗುವಂತಹ ಎಲ್ಲಾ ಆತಂಕ ಜನರಲ್ಲಿ ಮೂಡಿತ್ತು. ಅನೇಕರು ಇದೊಂದು ಲವ್ ಜಿಹಾದ್ ಪ್ರಕರಣ ಅಂತ ಹೇಳ್ತಾ ಮುಸ್ಲಿಂ ದ್ವೇಷವನ್ನ ಕಾರಿ ಹೊರಗೆ ಹಾಕಿದ್ರು. ನ್ಯೂಸ್ ಏಟೀನ್ ಇಂಡಿಯಾದ ಅಮನ್ ಚೋಪ್ರಾ ಈ ಪ್ರಕರಣದ ಬಗ್ಗೆ ಒಂದು ಟಿವಿ ಪ್ರೋಗ್ರಾಂ ಮಾಡಿದ್ರು.
हत्याकांड Bengaluru में भी हुआ है। अब नाम बदल गया है, पहले श्रद्धा, अब महालक्ष्मी। महालक्ष्मी नाम की लड़की के शरीर के पचास से ज्यादा टुकड़े फ्रिज से मिले हैं। पचास से ज्यादा टुकड़े फ्रिज। पहले आफ्ताब था, इस वक्त परिवार वाले अशरफ पर आरोप लगा रहे हैं। पहले आफ्ताब, श्रद्धा, इस बार महालक्ष्मी और परिवार वाले अशरफ पर आरोप लगा रहे हैं। कहानी सुनिए दिल्ली।
ಅದರಲ್ಲಿ ಮುಸ್ಲಿಂ ದ್ವೇಷವನ್ನ ಹೆಚ್ಚಾಗಿ ಕಾರಿದ್ರು ಅಂತ ಹೇಳ್ಬೋದು. ಮೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೆಹಲಿಯಲ್ಲಿ ಇಪ್ಪತ್ತೇಳು ವರ್ಷದ ಮಹಿಳೆ ಶ್ರದ್ಧಾ ವಾಕರ್ನ ಆಕೆಯ ಜೊತೆ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ದ ಅಫ್ತಾಬ್ ಪೂನಾವಾಲಾ ಕೊಲೆ ಮಾಡಿದ ಪ್ರಕರಣಕ್ಕೆ ಇತ್ತೀಚೆಗೆ ನಡೆದ ಈ ಕ್ರೈಮ್ ಅನ್ನ ಹೋಲಿಸಿ ಮಾತನಾಡಿದ್ದ.
ಶ್ರದ್ಧಾ ವಾಕರನ್ನ ಹೇಗೆ ತುಂಡು ತುಂಡು ಮಾಡಿ ಕತ್ತರಿಸಲಾಯಿತು ಮತ್ತೆ ಆಕೆನ ಹೇಗೆ ಫ್ರಿಡ್ಜ್ನಲ್ಲಿ ತುಂಬಿಡಲಾಗಿತ್ತು ಎಂಬುದನ್ನ ಒಮ್ಮೆ ನೆನಪಿಸಿಕೊಳ್ಳಿ. Bengaluru ಇನಲ್ಲೂ ಅಂಥದ್ದೇ ಘಟನೆ ನಡೆದಿದೆ. ಆದರೆ ಈಗ ಹೆಸರು ಬದಲಾಗಿದೆ ಅಷ್ಟೇ. ಶ್ರದ್ಧಾ ಬದಲು ಮಹಾಲಕ್ಷ್ಮಿ. ಫ್ರಿಡ್ಜ್ನಲ್ಲಿ ಮಹಾಲಕ್ಷ್ಮಿ ಶವ ಐವತ್ತಕ್ಕೂ ಹೆಚ್ಚು ತುಂಡು ತುಂಡುಗಳಾಗಿ ಪತ್ತೆಯಾಗಿವೆ. ಮೊದಲ ಕೊಲೆಯಲ್ಲಿ ಆರೋಪಿ ಅಫ್ತಾಬ್, ಈಗ ಅಶ್ರಫ್. ಈ ರೀತಿ ಮಾತನಾಡಿದಲ್ಲದೆ ಚೋಪ್ರಾ ಪದೇ ಪದೇ ಅಶ್ರಫ್ ಹೆಸರನ್ನ ಒತ್ತಿ ಒತ್ತಿ ಹೇಳಿದ. ಮೊದಲೇ ಮುಸ್ಲಿಮರನ್ನ ಕಂಡ್ರೆ ಆಗದ ಜನ ಇಂಥದ್ದು ಯಾವುದಾದ್ರೂ ಒಂದು ವಿಚಾರ ಹೊರಗೆ ಬರ್ಲಿ ಅಂತ ತುದಿಗಾಲ್ನಲ್ಲಿ ಕಾಯ್ತಾ ಇರ್ತಾರೆ. ಅಂಥದ್ರಲ್ಲಿ ಇಂಥ ಮಾತುಗಳನ್ನ ಒಂದು ಮೀಡಿಯಾದಿಂದ ಕೇಳಿದ್ರು ಅಂದ್ರೆ ಅಲ್ಲಿಗೆ ಮುಗೀತು ನೋಡಿ. ಸತ್ಯ ಏನಾದ್ರೂ ಇರ್ಲಿ, ಮೊದ್ಲು ಇವರು ಬೀದಿಗೆ ಬಂದು ಮಾಡಬಾರದನ್ನೆಲ್ಲ ಮಾಡಿಬಿಡ್ತಾರೆ. ಇದ್ಯಾವುದರ ಅರಿವೇ ಇಲ್ಲದೆ ಕೋಟ್ಯಾಂತರ ವೀಕ್ಷಕರು ಇರುವಂತ ಗೋಧಿ ಮೀಡಿಯಾ ಒಂದು ಅತ್ಯಂತ ಹೀನಾಯವಾಗಿ ಸುಳ್ಳೊಂದನ್ನ ಪ್ರಚಾರ ಮಾಡಿ ಅದನ್ನ ಸತ್ಯ ಮಾಡೋ ಹಪಾಹಪಿಗೆ ಬಿದ್ದಿತ್ತು. ಈ ಗನಂದಾರಿ ನಾಚಿಕೆಗೇಡಿನ ಕೆಲಸವನ್ನ ಚೋಪ್ರಾ ಅವರು ತನ್ನ ಎಕ್ಸ್ ನಲ್ಲೂ ಟ್ವೀಟ್ ಮಾಡಿದ್ದಾರೆ. ಕರ್ನಾಟಕದ ಬಿಜೆಪಿಯು ಹಿಂದೆ ಮುಂದೆ ನೋಡದೆ ನಾಚಿಕೆ ಬಿಟ್ಟು ತನ್ನ ಅಧಿಕೃತ ಎಕ್ಸ್ ಹ್ಯಾಂಡಲ್ನಲ್ಲಿ ಮಹಾಲಕ್ಷ್ಮಿ ಹತ್ಯೆಗೆ ಅಶ್ರಫ್ ಕಾರಣ ಎಂದು ಹೇಳಿತು. ಕಾಂಗ್ರೆಸ್ನ ಓಲೈಕೆ ನೀತಿ, ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿರುವುದೇ ಇದಕ್ಕೆ ಪ್ರಮುಖ ಕಾರಣ ಅಂತ ಮಾತನಾಡಿದ್ರು. ದೇಶದಲ್ಲಿ ಸುಳ್ಳನ್ನ ಜನರೇಟ್ ಮಾಡಿ ಅದನ್ನ ದೇಶದ ಪೂರ್ತಿ ಹರಡೋದ್ರಲ್ಲಿ ಹೆಸರುವಾಸಿಯಾಗಿರುವಂತಹ ಮತ್ತೊಬ್ಬ ಇಸ್ಕಾನ್ ಕೋಲ್ಕತ್ತಾದ ಉಪಾಧ್ಯಕ್ಷ ರಾಧಾರಾಮನ್ ದಾಸ್ ಕೂಡ ಈ ಸುಳ್ಳನ್ನ ಹೇಳಿದ್ದ. ಈ ಬಗ್ಗೆ ಆ ವ್ಯಕ್ತಿ ಅಬ್ದುಲ್ನ ಫ್ರಿಡ್ಜ್ ನಲ್ಲಿ ಹಿಂದೂ ಹುಡುಗಿಯ ಶವ ಪತ್ತೆ, ಈ ಘಟನೆ ಮತ್ತೆ ಮತ್ತೆ ಆಗುತ್ತಲೇ ಇರುತ್ತದೆ, ಅಬ್ದುಲ್ ಜೊತೆಗೆ ಇರುವ ಹಿಂದೂ ಹುಡುಗಿಯರು ನನ್ನ ಅಬ್ದುಲ್ ಹೀಗಲ್ಲ ಎಂದು ಹೇಳುತ್ತಲೇ ಇರುತ್ತಾರೆ ಅನ್ನೋ ಮಾತುಗಳನ್ನ ದಾಸ್ ಟ್ವೀಟ್ ಮಾಡಿದ್ದಾರೆ. ತನ್ನ ಇಡೀ ಜನ್ಮವನ್ನ ಸುಳ್ಳು ಹರಡೋದ್ರಲ್ಲೇ ಕಳೆಯುತ್ತಿರುವಂತಹ ಸಿಂಹ ಈ ಬಗ್ಗೆ ಎರಡು ಬಾರಿ ಟ್ವೀಟ್ ಮಾಡಿದ್ದಾರೆ. ಈ ಕೊಲೆಗೆ ಅಶ್ರಫ್ ಕಾರಣ ಅಂತ ಹೇಳಿದ್ದಾರೆ. ಆರ್ ಎಸ್ ಎಸ್ ಮುಖವಾಣಿ ಪಾಂಚಜನ್ಯ ಮತ್ತು ಬಲಪಂಥೀಯ ವಿಚಾರಗಳನ್ನ ಪ್ರಚಾರ ಮಾಡುವ ಕಾಜಲ್ ಹಿಂದೂಸ್ತಾನಿ, ಜೈಪುರ್ ಡೈಲಾಗ್ಗಳು, ರಿಷಿ ಬಾಗ್ರಿ, ಅಶ್ವಿನಿ ಶ್ರೀವಾಸ್ತವ, ಸಂಜೀವ್ ನೇವಾರ್, ವಕೀಲರಾದ ಶಶಾಂಕ್ ಶೇಖರ್ ಝಾ ಮತ್ತು ಅಜಿತ್ ಭಾರತಿ ಕೂಡ ಈ ಸುಳ್ಳನ್ನ ನಿರ್ಲಜ್ಜೆಯಿಂದ ಎಲ್ಲವನ್ನೂ ಬಿಟ್ಟು ಮಾತನಾಡಿದ್ದಾರೆ. ಹಾಗಾದ್ರೆ ಸತ್ಯ ಏನು ನೋಡೋಣ ಬನ್ನಿ. ಇಪ್ಪತ್ತೊಂಬತ್ತು ವರ್ಷದ ಮಹಾಲಕ್ಷ್ಮಿ ನೆಲಮಂಗಲದ ನಿವಾಸಿ ಹೇಮಂತ್ ದಾಸ್ ಎಂಬಾತನನ್ನ ಮದುವೆಯಾಗಿದ್ರು. ಈತ ಮೊಬೈಲ್ ಅಂಗಡಿಯನ್ನ ನಡೆಸುತ್ತಿದ್ದ. ಇವರಿಗೆ ಒಂದು ಮಗು ಕೂಡ ಇತ್ತು. ಗಂಡನಿಂದ ದೂರ ಇದ್ದ ಇವರು ತಮ್ಮ ಸಹೋದರ ಹುಕುಂ ಸಿಂಗ್ ಮತ್ತು ಆತನ ಹೆಂಡತಿಯೊಂದಿಗೆ ವಾಸ ಮಾಡ್ತಿದ್ರು. ಈ ಅಣ್ಣ ತಂಗಿ ಕೂಡ ಜಗಳ ಮಾಡಿಕೊಂಡು ಕೊನೆಗೆ ಹುಕುಂ ಸಿಂಗ್ ತನ್ನ ಹೆಂಡತಿ ಜೊತೆಗೆ ಮನೆ ಬಿಟ್ಟು ಹೋಗಿದ್ರು. ಆಮೇಲೆ ಮಹಾಲಕ್ಷ್ಮಿ ಒಬ್ಬರೇ ಬದುಕೋದನ್ನ ಶುರು ಮಾಡಿದ್ರು. ಕೆಲವು ಸಾಕ್ಷಿಗಳ ಪ್ರಕಾರ ಮಹಾಲಕ್ಷ್ಮಿ ಸೆಪ್ಟೆಂಬರ್ ಎರಡರಂದು ಕೊನೆಯ ಬಾರಿಗೆ ತಮ್ಮ ತಾಯಿಯೊಂದಿಗೆ ಮಾತನಾಡಿದ್ರು ಮತ್ತು ಸದ್ಯದಲ್ಲೇ ತನ್ನ ಗಂಡನನ್ನ ಭೇಟಿಯಾಗುವುದಾಗಿ ತಿಳಿಸಿದ್ದಳು ಅಂತ ಮಾತನಾಡಿದ್ದಾರೆ. ಆದರೆ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಆಕೆಯ ಕೊಲೆ ನಡೆದಿದೆ. ಇದಾದ ಮೇಲೆ ಹೇಮಂತ್ ದಾಸ್ ಅಶ್ರಫ್ ಎಂಬ ವ್ಯಕ್ತಿಯ ಮೇಲೆ ಅನುಮಾನ ಇದೆ ಎಂದು ಹೇಳಿದ್ದ. ಮದುವೆಯಾಗಿ ಆರು ವರ್ಷಗಳ ನಂತರ ಒಂಬತ್ತು ತಿಂಗಳ ಕಾಲ ಗಂಡ ಹೆಂಡತಿ ಬೇರೆ ಬೇರೆ ಇದ್ರು.
ನೆಲಮಂಗಲದ ಸಲೂನ್ನಲ್ಲಿ ಕೆಲಸ ಮಾಡುತ್ತಿದ್ದ ಅಶ್ರಫ್ ಎಂಬಾತನೇ ಕೊಲೆಗಾರ ಅಂತ ದಾಸ್ ಪೊಲೀಸರಿಗೆ ಹೇಳಿದ್ದ. ಈತನ ಜೊತೆಗೆ ತನ್ನ ಪತ್ನಿಗೆ ಸಂಬಂಧ ಇತ್ತು ಅನ್ನೋ ಮಾತನ್ನ ಹೇಳಿದ್ದಾನೆ. ಕೆಲ ತಿಂಗಳ ಹಿಂದೆ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ಅಶ್ರಫ್ ಮೇಲೆ ಮಹಾಲಕ್ಷ್ಮಿ ಅವರು ಬ್ಲಾಕ್ ಮೇಲ್ ಕೇಸ್ ಹಾಕಿದ್ರು ಅಂತಲೂ ಆಕೆಯ ಗಂಡ ಹೇಮಂತ್ ದಾಸ್ ಮಾತನಾಡಿದ್ದಾನೆ. ಆದರೆ ಪೊಲೀಸರು ಅಶ್ರಫ್ನನ್ನ ಪ್ರಮುಖ ಆರೋಪಿ ಎಂದು ಪರಿಗಣಿಸಲಿಲ್ಲ. ಆದರೂ ಆತನನ್ನ ವಿಚಾರಣೆಗೆ ಕರೆದು ಬಿಟ್ಟಿದ್ರು. ಆದರೆ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು Bengaluru police commissioner B Dayananda ಪ್ರಕರಣದ ಪ್ರಮುಖ ಶಂಕಿತನನ್ನ ಗುರುತಿಸಲಾಗಿದ್ದು, ಈತ ಹೊರಗಿನ ವ್ಯಕ್ತಿಯಾಗಿದ್ದಾನೆ, ಕೊಲೆಯಾದ ನಂತರ ಈತ ತಲೆಮರೆಸಿಕೊಂಡಿದ್ದ ಎಂಬುದಾಗಿ ಅವರು ತಿಳಿಸಿದ್ದರು. ಆ ನಂತರ ಯಾರನ್ನ ಪ್ರಮುಖ ಶಂಕಿತ ವ್ಯಕ್ತಿ ಅಂತ ಹೇಳಿದ್ರೋ ಆತ ಒಡಿಶಾದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಸುದ್ದಿ ಹೊರಗೆ ಬಂತು. ಅದಾದ ಮೇಲೆ ಪ್ರಕರಣವು ಮಹತ್ವದ ತಿರುವು ಪಡೆದುಕೊಂಡಿತ್ತು. ಆರೋಪಿ ಮುಕ್ತಿರಾಜನ್ ಪ್ರತಾಪ್ ರೇಯ ಮೃತದೇಹ ಸೆಪ್ಟೆಂಬರ್ ಇಪ್ಪತ್ತೈದರ ಬುಧವಾರ ಬೆಳಗ್ಗೆ ಒಡಿಶಾದ ಭದ್ರಕ್ ಜಿಲ್ಲೆಯ ಬುಯಿನ್ಪುರ್ ಗ್ರಾಮದಲ್ಲಿ ಮರಕ್ಕೆ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಭದ್ರಕ್ ಜಿಲ್ಲೆಯ ಎಸ್ಪಿ ವರುಣ್ ಗುಂಟುಪಲ್ಲಿ ಅವರ ಪ್ರಕಾರ Bengaluru Police ತಂಡವು ಆರೋಪಿಯನ್ನ ಬಂಧಿಸುವ ಮೊದಲೇ ಮುಕ್ತಿರಾಜನ್ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆತನ ಸೂಸೈಡ್ ನೋಟ್ ಸಿಕ್ಕಿದ್ದು ಅದರಲ್ಲಿ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ ಅಂತ ಪೊಲೀಸರು ಹೇಳಿದ್ದಾರೆ. ಈ ರೇ ಮತ್ತು ಮಹಾಲಕ್ಷ್ಮಿಯವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಸಹೋದ್ಯೋಗಿಗಳಾಗಿದ್ರು. ಸೆಪ್ಟೆಂಬರ್ ಒಂದರ ನಂತರ ಮಹಾಲಕ್ಷ್ಮಿ ಮತ್ತು ರೇ ಇಬ್ಬರು ಕೆಲಸಕ್ಕೆ ಬಂದಿರಲಿಲ್ಲ. ನಂತರ ಪೊಲೀಸರು ರೇಯ ಸಹೋದರನನ್ನ ಸಂಪರ್ಕ ಮಾಡಿದ್ರು. ಆತನು ತನ್ನ ಸಹೋದರ ಕೊಲೆ ಮಾಡಿರುವುದನ್ನ ಒಪ್ಪಿಕೊಂಡಿರುವ ಬಗ್ಗೆ ಹೇಳಿದ್ದಾನೆ. ರಾಜ್ಯ ಬಿಡುವಂತೆ ಸಹೋದರನೇ ಕೊಲೆಗಾರನಿಗೆ ಹೇಳಿದ್ದು, ಅದಾದ ಮೇಲೆ ರೇ ತನ್ನ ಊರಿನಿಂದ ಒಡಿಶಾಗೆ ಹೋಗಿದ್ದ. ಹಾಗಾಗಿ ಇಪ್ಪತ್ತೊಂಬತ್ತು ವರ್ಷದ ಮಹಾಲಕ್ಷ್ಮಿ ಹತ್ಯೆಯು ಲವ್ ಜಿಹಾದ್ ಪ್ರಕರಣವಲ್ಲ, ಕೊಲೆಗಾರ ಮುಸ್ಲಿಂ ಕೂಡ ಅಲ್ಲ ಅನ್ನುವಂತಹ ಸತ್ಯ ಹೊರಗೆ ಬಿದ್ದಿದೆ. ಪತ್ರಕರ್ತರು ಬಿಜೆಪಿಯಂತಹ ಪಕ್ಷವೊಂದು ಕೊಲೆ ಮಾಡಿದ್ದು ಅಶ್ರಫ್ ಎಂಬ ಹಸಿ ಹಸಿ ಸುಳ್ಳನ್ನ ಹೇಳಿದ್ದು ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿಸುವ ಹುನ್ನಾರ ಇದು ಅಂತ ಹೇಳ್ಬೋದು. ಇದು ನಿಜವಾಗಿಯೂ ದೇಶದ್ರೋಹದ ಕೃತ್ಯ. ಇಷ್ಟೆಲ್ಲ ಯಾಕೆ ಮಾತನಾಡ್ಬೇಕಾಯ್ತು ಅಂದ್ರೆ, ನಾವೆಲ್ಲ ನಮ್ಮ ದೇಶವನ್ನ ಸುಂದರ ದೇಶವನ್ನಾಗಿ, ಪ್ರೀತಿ ಶಾಂತಿ ಸೌಹಾರ್ದತೆ ತುಂಬಿದ ದೇಶವನ್ನಾಗಿ ಮಾಡುವಂತಹ ಕನಸು ಕಾಣಬೇಕಿರುವಂತವರು. ಅದರಲ್ಲಿಯೂ ಪತ್ರಕರ್ತರು, ರಾಜಕಾರಣಿಗಳು ಈ ನಿಟ್ಟಿನಲ್ಲಿ ತಮ್ಮ ಹೆಜ್ಜೆಗಳನ್ನ ಇಟ್ಟು ನಡಿಬೇಕಿದೆ. ಮತ್ತೆ ಇದರ ಹೆಚ್ಚಿನ ಜವಾಬ್ದಾರಿ ಇರೋದು ಸಹ ಇವರ ಮೇಲೆಯೇ. ಬಟ್ ಇವರು ಮಾಡ್ತಿರೋದಾದ್ರೂ ಏನು? ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ದೇಶವನ್ನ ಹಾಳು ಮಾಡುವಂತಹ ಕೆಲಸ. ಈ ಬಗ್ಗೆ ಜನ ಎಚ್ಚರಿಕೆಯಿಂದ ಇರ್ಬೇಕಿದೆ. ಇಂತಹ ಯಾವುದೇ ಘಟನೆ ನಡೆದಾಗ ಮೊದಲು ಆರೋಪಿ ಯಾರು ಅನ್ನೋದ್ರ ಬಗ್ಗೆ ನಾವೆಲ್ಲ ಮಾತನಾಡ್ಬೇಕಿದೆ. ನಮ್ಮ ನ್ಯಾಯಾಂಗ ವ್ಯವಸ್ಥೆ ಆರೋಪಿಗಳಿಗೆ ಶಿಕ್ಷೆ ನೀಡೋದು ಆತನು ಮಾಡಿದ ಕೃತ್ಯದ ಆಧಾರದ ಮೇಲೆ ಹೊರತು ತನ್ನ ಜಾತಿ ಧರ್ಮದಿಂದ ಅಲ್ಲ. ಇದಿಷ್ಟು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕಾದ ವಿಚಾರ ಆಗಿತ್ತು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.